ಶ್ರೀ ರುದ್ರಮುನೇಶ್ವರ ಮಠ, ರಾಮನಗರ ಜಿಲ್ಲೆ ಗುಮ್ಮಸಂದ್ರ, Magadi ತಾಲೂಕು ನಿರಂಜನ ನಿರಾಬಾರಿರವರ ಪಟ್ಟಾಭಿಷೇಕ ಮಹೋತ್ಸವದ ಸಂಭ್ರಮ. ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ಶಿವಯೋಗಿಗಳ ಭವನದಲ್ಲಿ ನಡೆದ ಬಾಲಶ್ರೀಗಳ ಪಟ್ಟಾಭಿಷೇಕ ಸಂಭ್ರಮದ ಸ್ವರ್ಣ ಸಂಭ್ರಮ. nadaprabhu kempegowda ರ ಐತಿಹಾಸಿಕ ಇತಿಹಾಸ ಹಾಗೂ ಗತವೈಭವದ ಸತ್ಯ ಧರ್ಮದ ಹಾದಿಯನ್ನ ಪ್ರಸ್ತುತ ಪೀಳಿಗೆಗೆ ಪರಿಚಯಿಸುವ ಕಿರು ಪ್ರಯತ್ನವೇ AKG YouTube ವಾಹಿನಿ ಅರ್ಥಾತ್ ಅಭಿನವ Kempegowda ವಾಹಿನಿಯ ಕಿರು ಪ್ರಯತ್ನ. ಇತಿಹಾಸ ಪ್ರಸಿದ್ಧ ಶ್ರೀ Magadi kempegowda ರು ರಾಮನಗರ ಜಿಲ್ಲೆಯಲ್ಲಿ 64ಕ್ಕೂ ಅಧಿಕ ಗುರುಕುಲಗಳನ್ನು ಸ್ಥಾಪಿಸಿ ಸತ್ಯ, ಧರ್ಮ, ನೀತಿ ಪಾಲನೆಯ ಬಗ್ಗೆ ಬೋಧನೆ ಮಾಡುವ ಮಠಗಳಲ್ಲಿ ಗುರುಕುಲಗಳನ್ನು ನಿರ್ಮಿಸುವ ಮೂಲಕ Magadi kempegowda ರು ಕೇವಲ ಒಂದೇ ಧರ್ಮಕ್ಕೆ ಸೀಮಿತವಾಗಿಲ್ಲ ಎಂಬ ವಾಸ್ತವ ಸತ್ಯವನ್ನು ಶ್ರೀ ರುದ್ರಮುನೇಶ್ವರ ಸ್ವಾಮಿಯ ಮಠಕ್ಕೆ ಸುಮಾರು 300 ಎಕರೆಗೂ ಅಧಿಕ ಭೂಮಿಯನ್ನ ದತ್ತಿಯನ್ನ ನೀಡಿ nadaprabhu kempegowda ರು ನಾಡು, ನುಡಿ, ಸಂಸ್ಕೃತಿ ಹಾಗೂ ಸರ್ವಧರ್ಮವನ್ನ ಉಳಿಸುವ ಬೆಳೆಸುವ ಸಾಮ್ರಾಟರಾಗಿ ಕೈಗೊಂಡ ಕೈಂಕರ್ಯ ಅಮೋಘ. ಸರಿಸುಮಾರು 600 ವರ್ಷಗಳ ಇತಿಹಾಸ ಪ್ರಸಿದ್ಧ ಸದರಿ ಮಠವು ಹಾಗೂ ಗುರುಕುಲವು ಇಂದಿಗೂ ರುದ್ರಮುನೀಶ್ವರ ಶಕ್ತಿಪೀಠದ ಮಠವಾಗಿ ಪ್ರಸ್ತುತವಾಗಿ ಪ್ರಜ್ವಲಿತವಾಗಿರುವುದು ಹೆಮ್ಮೆಯ ಸಂಗತಿ. ಅನೇಕ ಮಠಾಧೀಶರನ್ನ ಕಂಡಂತಹ ಸದರಿ ಮಠವು ಶ್ರೀ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಗಳ ಪಟ್ಟಾಭಿಷೇಕದ ನಂತರ ಅಭಿವೃದ್ಧಿಯ ಹಾದಿಯಲ್ಲಿ ಸಾಗಿ Magadi kempegowda ರು ದತ್ತಿಯಾಗಿ ನೀಡಿದ ಭೂಮಿಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಾ ಇಂದು ಬೃಹತ್ ಆಕಾರವಾಗಿ ಬೆಳೆದು Magadi kempegowda ರ ಇತಿಹಾಸವನ್ನ ವೈಭವೀಕರಿಸುತ್ತದೆ.
ಈ ಸುವರ್ಣ ಗಳಿಗೆಯಲ್ಲಿ ದಿನಾಂಕ 21 ಆಗಸ್ಟ್ 2024ರಂದು ಶ್ರೀ ರುದ್ರಮುನೇಶ್ವರ ಮಠಕ್ಕೆ ನೂತನ ಮಠಾಧೀಶರನ್ನಾಗಿ ಶ್ರೀ ಶ್ರೀ ನಿರಂಜನ ನಿರಾಧಾರ ಸ್ವಾಮೀಜಿಗಳಿಗೆ ಪಟ್ಟಾಭಿಷೇಕ ಮಾಡಿದ ಸಂಭ್ರಮದ ಸವಿಗಳಿಗೆಯಲ್ಲಿ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ಅನುಗ್ರಹದ ಜೊತೆಯಲ್ಲಿ ಶಿವಕುಮಾರ ಸ್ವಾಮೀಜಿಗಳ ಸಮುದಾಯ ಭವನದಲ್ಲಿ ಬಾಲ ಸ್ವಾಮೀಜಿಗಳಿಗೆ ಹರಸಿ ಆಶೀರ್ವದಿಸಿ ಪಟ್ಟಾಭಿಷೇಕ ಮಾಡಿದ ನೂರಾರು ಸ್ವಾಮೀಜಿಗಳಿಗೆ ನಮನಗಳು. ರಾಮನಗರ ಜಿಲ್ಲೆ Magadi ತಾಲೂಕು ಗುಮ್ಮಸಂದ್ರ ಮಠದ ಗುರುಕುಲಕ್ಕೆ ಬಾಲ ಮಠಾಧೀಶರನ್ನ ಗದ್ದುಗೆಗೆ ಕೂರಿಸಿ ಪಟ್ಟಾಭಿಷೇಕ ಮಾಡುವ ಮೂಲಕ ಸವಿಗಳಿಗೆಯಲ್ಲಿ ಆಶೀರ್ವದಿಸಿದ ಪರಮಪೂಜ್ಯ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಗಳಿಗೆ, ಉತ್ತರಾಧಿಕಾರಿಗಳಾದ ಶ್ರೀ ಸಂದೀಪ್ ದೇವರಿಗೆ, ಸಿದ್ಧಗಂಗಾ ಕ್ಷೇತ್ರದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿಗಳಿಗೆ, ಸುತ್ತೂರು ವೀರಸಿಂಹಾಸನದ ಮಠಾಧೀಶರಾದ ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳಿಗೆ, ಮೌನ ತಪಸ್ವಿ ಜಡೆಯ ಶಾಂತಲಿಂಗ ಮಹಾಸ್ವಾಮೀಜಿಗಳಿಗೆ, ನೊಣವಿನಕೆರೆ ಕ್ಷೇತ್ರದ ಶ್ರೀ ಚರಮೂರ್ತಿ ಡಾಕ್ಟರ್ ಕರಿವೃಷಭ ಶಿವಯೋಗೀಶ್ವರ ಶ್ರೀಗಳಿಗೆ ಹಾಗೂ ಬೇಲಿಮಠ ಮಹಾಸಂಸ್ಥಾನದ ಶ್ರೀ ಶಿವಾನುಭವ ಚರಮೂರ್ತಿ ಶಿವರುದ್ರ ಶ್ರೀಗಳಿಗೆ AKG YouTube channel ಅರ್ಥಾತ್ ಅಭಿನವ Kempegowda ವಾಹಿನಿಯ ಮುಖ್ಯಸ್ಥರಾದ ಡಾಕ್ಟರ್ HM krishnamurthyರವರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು.
ಎಲ್ಲ ಶ್ರೀಗಳು ಸೇರಿ ಇವತ್ತು ಕಿರಿಯ ಸ್ವಾಮೀಜಿಗಳಿಗೆ ಪಟ್ಟಾಭಿಷೇಕವನ್ನು ಮಾಡಿ ಅವರಿಗೆ ಹರಸಿ ಆರೈಸಿ ಈ ಮಠದ ಜವಾಬ್ದಾರಿಯನ್ನು ಪೂರ್ಣವಾಗಿ ಕೊಟ್ಟು ಈ ಮಠವನ್ನ ಉತ್ತುಂಗಕ್ಕೆ ಕೊಂಡೊಯ್ಯುವಂತ ಕೆಲಸಕ್ಕೆ ಇವತ್ತು ಪ್ರೇರಣೆ ಕೊಡುವಂತ ಒಂದು ಮಹಾಸೂರಿನ ದಿನ ಅಂತ ನಾನು ಕೂಡ ಭಾವಿಸ್ತೇನೆ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನನ್ನ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡುತ್ತಿರುವ ಸಹಕಾರ ಮೂರ್ತಿ ಪರಮ ಪೂಜ್ಯ ಲಿಂಗೈಕ್ಯ ನಡೆದಾಡಿದ ದೇವರು ಪದ್ಮಭೂಷಣ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಕರಕಮಲ ಸಂಜಾತರಾದ ನನ್ನ ಗುರುವಿನ ಗುರು ಪರಮ ಗುರುಗಳಾದ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಅವರ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ನನಗೆ ಸದಾ ಮಾರ್ಗದರ್ಶನ ಮಾಡಲಿರುವ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಶ್ರೀ ಸುತ್ತೂರು ವೀರಸಿಂಹಾಸನ ಮಠ ಪೂಜ್ಯರ ಪಾದಕ್ಕೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು, ಈ ಸಮಾರಂಭದ ದಿವ್ಯ ಸಮ್ಮುಖವನ್ನು ವಹಿಸಿಕೊಂಡಿರುವ ಎಲ್ಲ ಪರಮ ಪೂಜ್ಯ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶರಣು ಶರಣಾರ್ಥಿಗಳು. ನನಗೆ ಎಲ್ಲ ಸರ್ವಸ್ವವೇ ನನ್ನ ಗುರುಗಳೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನಿನ್ನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವಯ್ಯ. ಶರಣು ಶರಣಾರ್ಥಿಗಳು.
Kempegowda.